ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆಂದ್ರೆ ನಾಳೆ ಡಿಸೆಂಬರ್ ಎರಡನೆಯ ತಾರೀಕು ಅಮೃತ ಸಿದ್ಧಿ ಯೋಗ ಇದೆ. ಈ ಅಮೃತ ಸಿದ್ಧಿ ಯೋಗದ ಬಗ್ಗೆ, ಅಮೃತ ಸಿದ್ಧಿ ಯೋಗ ಅಂದ್ರೇನು, ಆ ದಿನ ಯಾವ ಕೆಲಸಗಳನ್ನ ಮಾಡಿದ್ರೂ ಕೂಡ ಸಕ್ಸಸ್ ಆಗುತ್ತೆ, ಇದರ ಬಗ್ಗೆ ಹಲವಾರು ಸಂಚಿಕೆಗಳನ್ನ ಮಾಡ್ತಾ ಇರ್ತೀನಿ. ಈ ಬಾರಿಯ ಅಮೃತ ಸಿದ್ಧಿ ಯೋಗದ ದಿನ ನೋಡಿ, ನೇರ ಪ್ರಸಾರದಲ್ಲಿ ನಿಮಗೆ ಈ ಹಳದಿ ಸಾಸಿವೆ ಅಂತ ಸಿಗುತ್ತೆ. ಊಟಕ್ಕೆ ನಾವು ಕಪ್ಪು ಸಾಸಿವೆಯನ್ನ ಬಳಸ್ತೀವಿ ಒಗ್ಗರಣೆಗೆ, ಬ್ಲ್ಯಾಕ್ ಮಸ್ಟರ್ಡ್ ಸೀಡ್ಸ್ ಅಂತ ಹೇಳ್ತೀವಿ ಸಾಸಿವೆ. ಆದರೆ ನಾಳೆ ಅಮೃತ ಸಿದ್ಧಿ ಯೋಗದ ದಿನ ಈ ಹಳದಿ ಸಾಸಿವೆಯಿಂದ ಎರಡು ಕೆಲಸ ಮಾಡ್ಕೋಬಹುದು. ಒಂದು ಶತ್ರುನಾಶ, ಇನ್ನೊಂದು ಹಣ ಆಕರ್ಷಣೆ. ಎರಡು ಹೇಗೆ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಈ ವಾಹಿನಿಯನ್ನ, ಅಂದ್ರೆ JEETH MEDIA NETWORK ವಾಹಿನಿಯನ್ನ ಮೊಟ್ಟ ಮೊದಲನೆಯ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ನಿಮಗೋಸ್ಕರ ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಿಮಗೆ ಸಾಕಷ್ಟು ಸೌಲಭ್ಯಗಳು ಸಿಗುತ್ತೆ. ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ನೇರ ಪ್ರಸಾರ, ವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ ಆಗಿ ಎಂಜಾಯ್ ಮಾಡ್ಬೋದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡ್ಬೋದು. ಟ್ರೈ ಮಾಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಆ ಫೀಚರ್. ಇನ್ನ ಈ ವಿಡಿಯೋ ಕೆಳಗಡೆ ವೀಕ್ಷಕರೇ, ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೆಯೂ ಆಗುತ್ತೆ, ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ಲಕ್ಕಿ ವೀಕ್ಷಕರನ್ನ ಪ್ರತಿ ತಿಂಗಳು ನಮ್ಮ ನೇರ ಪ್ರಸಾರದ ಸ್ಟುಡಿಯೋಗೆ ಕರೆಸಿ ಅವರ ಕೈಗೆ ನಾನೇ ಮೊಬೈಲ್ ಫೋನನ್ನ ಕಾಣಿಕೆಯಾಗಿ ಕೊಡುವಂತಹ ಕಾರ್ಯ ನಡೀತಾ ಇದೆ.
ಅದೇ ರೀತಿ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ನಿಮ್ಮ ಮನೆ ಬಾಗಿಲಿಗೆ ಗಿವ್ ಅವೇ ಪ್ರೈಸ್ ಪ್ರತಿ ತಿಂಗಳು ಕೂಡ ಕಳಿಸ್ಕೊಡ್ತೀವಿ. ಯಾರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರನ್ನು ಗುರುತಿಸಿ. ವೀಕ್ಷಕರೇ, ಬನ್ನಿ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಅಮೃತ ಸಿದ್ಧಿ ಯೋಗ ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ದಿವಸ. ಹೊಸ ವ್ಯಾಪಾರ ಆರಂಭ ಮಾಡೋದಕ್ಕೆ, ಅಂಗಡಿ ಅಂದರೆ ಹೊಸ ಶಾಪ್ ಓಪನಿಂಗ್ಗೆ, ವ್ಯಾಪಾರಕ್ಕೋಸ್ಕರ ಮಳಿಗೆಯನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ, ಸೈಟನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ, ವಾಹನ ಬುಕ್ ಮಾಡ್ಕೊಳ್ಳೋದಕ್ಕೆ, ಮನಿ ಮನೆಯನ್ನ ಖರೀದಿ ಮಾಡೋದಕ್ಕೆ, ಹೀಗೆ ಅಥವಾ ನೀವು ಸ್ಟೂಡೆಂಟ್ಸ್ ಆಗಿದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ, ಜಾಬ್ ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ, ಗಂಡು ಹೆಣ್ಣು ನೋಡೋದಕ್ಕೆ, ಹೀಗೆ ಯಾವುದೇ ಕೆಲಸ ಇರಲಿ, ನಾಳೆ ಯಾ ಆ ಒಂದು ಕೆಲಸಕ್ಕೆ ಕೈ ಹಾಕಿದರೆ ಸೋಲು ಅನ್ನೋದಿರೋದಿಲ್ಲ. ಅಂತಹ ಪವರ್ಫುಲ್ ದಿನ ಈ ಅಮೃತ ಸಿದ್ಧಿ ಯೋಗ. ನಿಮಗೆ ನಾನು ಆಗಾಗ ನೆನಪಿಸ್ತಾ ಇರ್ತೀನಿ ವೀಕ್ಷಕರೇ, ಡಿಸೆಂಬರ್ ಎರಡು ಮತ್ತು ಡಿಸೆಂಬರ್ ಹದಿನಾಲ್ಕನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಇದೆ ಅಂತ ಹೇಳಿ. ಈ ಅಮೃತ ಸಿದ್ಧಿ ಯೋಗದ ದಿನ ನಾವು ಮಹಾಲಕ್ಷ್ಮಿ ಯಾಗವನ್ನ ಮಾಡ್ತಾ ಇದ್ದೀವಿ. ಆ ಮಹಾಲಕ್ಷ್ಮಿ ಯಾಗದಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಪೂಜೆಗೆ ನಾನು ಇಡಿಸ್ತಾ ಇದ್ದೀನಿ. ಇದನ್ನ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ನೀವು ಕೂಡ ನಿಮ್ಮ ಹೆಸರಲ್ಲಿ ಮತ್ತು ನಿಮ್ಮ ಮನೆಯವರ ಹೆಸರಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಡಿಸೆಂಬರ್ ಎರಡು ಮತ್ತು ಡಿಸೆಂಬರ್ ಹದಿನಾಲ್ಕನೆಯ ತಾರೀಕಿಗೆ ಮಹಾಲಕ್ಷ್ಮಿ ಯಾಗ ಸರ್ವಾರ್ಥ ಸಿದ್ಧಿ ಅಮೃತ ಸಿದ್ಧಿ ಯೋಗದ ದಿನ ನಡೀತಾ ಇದೆ. ಆ ದಿವಸ ನಮ್ಮ ಹೆಸರಲ್ಲಿ ಕೂಡ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸಿ ಗುರುಗಳೇ ಅಂದ್ರೆ ಇಡಿಸ್ತೀನಿ. ಇದನ್ನ ಪೂಜೆಗಿಡಿಸಿ ಮೂವತ್ತರಿಂದ ನಲವತ್ತು ದಿವಸ ಹೋಮ, ಜಪತಪ, ಅನುಷ್ಠಾನ, ಹದಿನೈದರಿಂದ ಇಪ್ಪತ್ತು ಲಕ್ಷ ಸಿದ್ಧಿ ಮಂತ್ರ ಹೇಳಿ ಒಂದು ತಿಂಗಳು ಒಂದೂವರೆ ತಿಂಗಳಾದ್ಮೇಲೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ಇದನ್ನ ಬುಕ್ ಮಾಡಿಸೋದಕ್ಕೆ ಡಿಸೆಂಬರ್ ಎರಡು ಮತ್ತು ಡಿಸೆಂಬರ್ ಹದಿನಾಲ್ಕನೇ ತಾರೀಕಿಗೆ ನೀವು ಒಂದು ಮಹಾಲಕ್ಷ್ಮಿ ಯಾಗ, ಒಂದು ಅಮೃತ ಸಿದ್ಧಿ ಯೋಗದ ದಿನ ಪೂಜೆಗಿಡಿಸ್ಬೇಕು ಅಂದ್ರೆ ಒಂದು ನಂಬರನ್ನು ಡಿಸ್ಪ್ಲೇ ಮಾಡ್ತೀನಿ. ಈಗಲೇ ಆ ನಂಬರ್ಗೆ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಕರೆ ಮಾಡೋದು ಬೇಡ, ವಾಟ್ಸಪ್ ಮಾಡಿ. ಅವರು ದರ ವಿವರ ಎಲ್ಲ ಡೀಟೇಲ್ಸ್ ಹೇಳ್ತಾರೆ, ಬುಕಿಂಗ್ ತಗೋತಾರೆ. ಅಮೃತ ಸಿದ್ಧಿ ಯೋಗದ ದಿನ ನೀವು ಕೂಡ ನಿಮ್ಮ ಹೆಸರಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಪೂಜೆಗಿಡಿಸಿ ಮನೆಗೆ ತರಿಸ್ಬೋದು. ತುಂಬಾ ಪವರ್ಫುಲ್ ಇರುತ್ತೆ ಆ ದಿವಸ. ಅದು ಅಲ್ಲದೇನೆ ನಾನು ವಾರ ಭವಿಷ್ಯದಲ್ಲಿ ತೋರಿಸ್ತಾ ಇದ್ದೆ, ಹೋದ ವಾರದ ವಾರ ಭವಿಷ್ಯದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಪೂಜೆಗಿಡಿಸೋದಕ್ಕೆ ವೀಕ್ಷಕರು ಲಾಟ್ ಲಾಟ್ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಬುಕಿಂಗ್ ಮಾಡ್ಕೊಂಡಿದ್ದಾರೆ. ಮತ್ತೆ ಕೆಲವೊಂದು ಪ್ಯಾಕ್ ಕೂಡ ಆಗಿದೆ. ನೀವು ತಡ ಮಾಡದೆ ಬುಕಿಂಗ್ ಮಾಡಿಸ್ಕೊಳ್ಳಿ, ಒಳ್ಳೇದಾಗತ್ತೆ. ಅಮೃತ ಸಿದ್ಧಿ ಯೋಗದ ದಿನ ಮಹಾಲಕ್ಷ್ಮಿ ಯಾಗದಲ್ಲಿ ಪೂಜೆಗಿಟ್ಟು ಮನೆಗೆ ತರಿಸಿದ್ರೆ ವರ್ಷದಲ್ಲಿ ಭಾಗ್ಯೋದಯವಾಗತ್ತೆ, ಕೇಳಿದ್ದು ಸಿಗುತ್ತೆ ವೀಕ್ಷಕರೇ. ಇನ್ನ ಈ ನಾಳೆ ಅಮೃತ ಸಿದ್ಧಿ ಯೋಗದ ದಿನ ಈ ಹಳದಿ ಸಾಸಿವೆ, ಹಳದಿ ಸಾಸಿವೆಯಿಂದ ಎರಡು ಉಪಾಯಗಳನ್ನು ಹೇಳ್ಕೊಡ್ತೀನಿ.
ಅಕಸ್ಮಾತ್ ನೀವೇನಾದರೂ ವಿಡಿಯೋವನ್ನು ಲೇಟಾಗಿ ನೋಡಿದರೆ ಈ ಹಳದಿ ಸಾಸಿವೆಯ ಉಪಾಯವನ್ನ ಮತ್ತೆ ನೀವು ಮುಂದಿನ ಅಮೃತ ಸಿದ್ಧಿ ಯೋಗದ ದಿನ ಮಾಡಬಹುದು. ನಾನು ಅಮೃತ ಸಿದ್ಧಿ ಯೋಗದ ಎರಡು ದಿವಸ ಒಂದು ದಿವಸ ಮುಂಚಿತವಾಗಿ ವಿಡಿಯೋ ಮಾಡ್ತಾನೆ ಇರ್ತೀನಿ. ಏನಪ್ಪ ಮಾಡಬೇಕು ಅಂತಂದ್ರೆ, ಅಮೃತ ಸಿದ್ಧಿ ಯೋಗದ ದಿನ ಒಂದು ಮಣ್ಣಿನ ಹಣತೆಯನ್ನು ತಗೋಬೇಕು. ಆ ಮಣ್ಣಿನ ಹಣತೆಯನ್ನು ತೆಗೆದುಕೊಂಡು ನೀವು ಬೆಳಗ್ಗೆ ಸ್ನಾನ ಮಾಡಿದ ಮೇಲೆ ದೇವರ ಮನೆ ಎದುರುಗಡೆ ಆದರೂ ಕೂತ್ಕೋಬಹುದು, ಮನೆಯ ಹಾಲ್ನಲ್ಲಾದರೂ ಕೂತ್ಕೋಬಹುದು. ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. ಅಂದರೆ ನಿಮ್ಮ ಮುಖ ಪೂರ್ವ ಅಥವಾ ಉತ್ತರಕ್ಕೆ ನೋಡ್ತಾ ಇರಬೇಕು. ನಿಮ್ಮ ಎದುರುಗಡೆ ಒಂದು ಮಣ್ಣಿನ ಹಣತೆ ತಗೊಳ್ಳಿ, ಹೊಸದಾದರೂ ತಗೊಳ್ಳಿ ಅಥವಾ ಯೂಸ್ ಮಾಡಿದ್ದಾದರೂ ತಗೊಳ್ಳಿ, ಏನು ಸಮಸ್ಯೆ ಇಲ್ಲ. ಅದರ ಒಳಗಡೆ ಒಂದು ಎರಡು ಮೂರು ಕರ್ಪೂರವನ್ನು ಬೆಳಗಿಸಿ, ಆ ಉರಿಯುತ್ತಿರುವಂತಹ ಕರ್ಪೂರದ ಮೇಲೆ ಒಂದು ಸ್ವಲ್ಪ ಚಿಟಿಕೆ ಇಷ್ಟಿಷ್ಟೇ ಹಳದಿ ಸಾಸಿವೆಯನ್ನು ಹಾಕಬೇಕು. ಅದು ಛಟ್ ಛಟ್ ಅಂತ ಹೊರಗಡೆ ಸಿಡಿಯುತ್ತೆ, ಏನೂ ತೊಂದರೆ ಇಲ್ಲ. ಆ ಉರಿಯುತ್ತಿರುವ ಕರ್ಪೂರದ ಮೇಲೆ ಸ್ವಲ್ಪ ಸ್ವಲ್ಪ ಹಳದಿ ಸಾಸಿವೆಯನ್ನು ಹಾಕಿ ಶತ್ರುನಾಶ ಆಗಲಿ, ಶತ್ರುನಾಶ ಆಗಲಿ, ಶತ್ರುನಾಶ ಆಗಲಿ ಅಂತ ಕೇಳ್ಕೋಬೇಕು. ಶತ್ರುಗಳ ಹೆಸರು ಗೊತ್ತಿದ್ರು ಕೇಳ್ಕೋಬೇಕು. ಈ ಶತ್ರುವಿನಿಂದ ನನ್ನ ತೊಂದರೆ ಆಗ್ತಾ ಇದೆ, ಅವರಿಂದ ನನಗೆ ಯಾವುದೂ ತೊಂದರೆ ಆಗಬಾರ್ದು, ಶತ್ರು ಕಾಟದಿಂದ ಮುಕ್ತಿ ಆಗ್ಲಿ, ಶತ್ರು ಕಾಟದಿಂದ ಮುಕ್ತಿ ಆಗ್ಲಿ ಅಂತ ಹನ್ನೊಂದು ಸಲ ಈ ಹಳದಿ ಸಾಸಿವೆಯನ್ನ ಉರಿಯುತ್ತಿರುವ ಕರ್ಪೂರದ ಮೇಲೆ ಹಾಕಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಒಂದು ಯೂನಿವರ್ಸಿಗೆ ಏನ್ ಕೇಳಬೇಕು ಅಂತಂದ್ರೆ, ನಾನು ಶತ್ರುವಿಗೂ ಕೂಡ ಒಳ್ಳೇದಾಗ್ಲಿ ಅಂತಾನೆ ಮನ ಮನಸ್ಸಿನಲ್ಲಿ ನನಗೆ ಭಾವನೆ ಇದೆ. ಅವ್ರಿಗೂ ಒಳ್ಳೇದಾಗಬೇಕು, ನನಗೂ ಒಳ್ಳೇದಾಗಬೇಕು, ಯಾರಿಗೂ ಕೆಟ್ಟದ್ದಾಗಬಾರ್ದು, ಅವರೂ ಚೆನ್ನಾಗಿರ್ಬೇಕು, ನಾನೂ ಚೆನ್ನಾಗಿರ್ಬೇಕು. ಆದರೆ ನನ್ನ ತಂಟೆಗೆ ನನ್ನ ಶತ್ರುಗಳು ಬರಬಾರ್ದು, ಅವ್ರ ಪಾಡಿಗೆ ಅವ್ರು ಇದ್ದು ಬಿಡ್ಲಿ, ನನ್ನ ಪಾಡಿಗೆ ನಾನಿರ್ತೀನಿ ಅಂತ ಹೇಳಿ ಹನ್ನೊಂದು ಸಲ ಶತ್ರುಕಾಟದಿಂದ ಮುಕ್ತಿ ಬೇಕು, ಶತ್ರುಕಾಟದಿಂದ ಮುಕ್ತಿ ಬೇಕು, ಶತ್ರುಕಾಟದಿಂದ ಮುಕ್ತಿ ಬೇಕು ಅಂತ ಶತ್ರುಗಳ ಹೆಸರು ಹೇಳ್ತಾ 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 ಹನ್ನೊಂದು ಸಲ ಆ ಹಳದಿ ಸಾಸಿವೆಯನ್ನ ಮಣ್ಣಿನ ಹಣತೆಯಲ್ಲಿ ಉರಿಯುತ್ತಿರುವ ಕರ್ಪೂರದ ಮೇಲೆ ಹಾಕಿದ್ರೆ ಅಚ್ಚರಿಯ ರೀತಿಯಲ್ಲಿ ಶತ್ರುಕಾಟದಿಂದ ಮುಕ್ತಿ ಸಿಗುತ್ತೆ. ಶತ್ರುಗಳು ನಿಮ್ಮತ್ತ ತಿರುಗಿಯೂ ನೋಡೋದಿಲ್ಲ, ಅವ್ರ ಪಾಡಿಗೆ ಅವ್ರ ಜೀವನ ನಡೆಸ್ತಾರೆ, ನಿಮ್ಮ ಪಾಡಿಗೆ ನೀವು ಜೀವನ ನಡೆಸ್ಬೋದು. ಇದು ಮೊದಲನೆಯ ಉಪಾಯ. ಇನ್ನ ಎರಡನೇ ಉಪಾಯ ಲಕ್ಷ್ಮೀ ಆಕರ್ಷಣೆಗೆ ಏನಪ್ಪಾ ಅಂದ್ರೆ, ಹನ್ನೊಂದು ಸಲ ಶತ್ರು ಕಾಟದಿಂದ ಮುಕ್ತಿ ಬೇಕು ಅಂತ ಹೇಳಿ ಹಳದಿ ಸಾಸಿವೆಯನ್ನ ಉರಿಯುತ್ತಿರುವ ಕರ್ಪೂರದ ಮೇಲೆ ಮಣ್ಣಿನ ಹಣತೆಯಲ್ಲಿ ಹಾಕ್ತೀರಾ. ಹನ್ನೊಂದು ಸಲ ಆದ್ಮೇಲೆ ಜಸ್ಟ್ ಒಂದು ತರ್ಟಿ ಸೆಕೆಂಡ್ ಬ್ರೇಕ್ ತಗೊಳ್ಳಿ, ಒಂದು ಮೂವತ್ತು ಸೆಕೆಂಡ್ ಅಥವಾ ಒಂದು ನಿಮಿಷ ರೆಸ್ಟ್ ಕೊಟ್ಬಿಟ್ಟು ಮತ್ತೆ ಮೂರು ನಾಲ್ಕು ಕರ್ಪೂರಗಳನ್ನ ಬೆಳಗಿಸಿ ಅದೇ ದೀಪದಲ್ಲೇನೆ ನನಗೆ ಲಕ್ಷ್ಮೀ ಆಕರ್ಷಣೆ ಆಗ್ಬೇಕು, ಲಕ್ಷ್ಮೀ ಆಕರ್ಷಣೆ ಆಗ್ಬೇಕು, ಲಕ್ಷ್ಮೀ ಆಕರ್ಷಣೆ ಆಗ್ಬೇಕು, ಲಕ್ಷ್ಮೀ ಆಕರ್ಷಣೆ ಆಗ್ಬೇಕು ಅಂತ ಹನ್ನೊಂದು ಸಲ ಹೇಳ್ತಾ ಹೇಳ್ತಾ ಆ ಉರಿಯುತ್ತಿರುವ ಕರ್ಪೂರದ ಮೇಲೆ ಈ ಹಳದಿ ಸಾಸಿವೆಯನ್ನ ಹಾಕಿ.
ಇಷ್ಟೇ, ರೆಮಿಡಿ ಮುಗೀತು. ಸಿಂಪಲ್. ಒಂದೇ ಒಂದು ವಿಧಾನದಲ್ಲಿ ಎರಡು ಕಾರ್ಯಗಳನ್ನ ಮಾಡ್ಕೊಂಡ್ರಿ. ಒಂದು ಶತ್ರು ಕಾಟದಿಂದ ಮುಕ್ತಿ ಪಡ್ಕೊಂಡ್ರಿ, ಇನ್ನೊಂದು ಹಣ ಆಕರ್ಷಣೆ ಮಾಡ್ಕೊಂಡ್ರಿ. ಈ ಎರಡು ಕೆಲಸವನ್ನ ಯಾರು ಅಮೃತ ಸಿದ್ಧಿಯೋಗದ ದಿನ ಮಾಡ್ತೀರಿ, ಎರಡೂ ಕೈಗೂಡುತ್ತೆ, ಸಕ್ಸಸ್ ಆಗುತ್ತೆ. ಶತ್ರು ಕಾಟದಿಂದ ಮುಕ್ತಿ, ಶತ್ರು ನಾಶ, ಅದರ ಜೊತೆಗೆ ಲಕ್ಷ್ಮೀ ಆಕರ್ಷಣೆ, ಹಣ ಆಕರ್ಷಣೆ. ವಿಶೇಷವಾಗಿ ವೀಕ್ಷಕರೇ, ಈ ವಿಡಿಯೋವನ್ನು ನೀವು ಬೆ ಅಮೃತ ಸಿದ್ಧಿಯೋಗದ ದಿನ ಬೆಳಗ್ಗೆ ನೋಡ್ಲಿಲ್ಲ, ಮಧ್ಯಾಹ್ನ ನೋಡಿದ್ರಿ, ಮಧ್ಯಾಹ್ನ ಮಾಡ್ಕೊಳ್ಳಿ. ಸಾಯಂಕಾಲ ನೋಡಿದ್ರಿ, ಸಾಯಂಕಾಲ ಮಾಡ್ಕೊಳ್ಳಿ. ರಾತ್ರಿ ನೋಡಿದ್ರಿ, ರಾತ್ರಿ ಮಾಡ್ಕೊಳ್ಳಿ. ಡಿಸೆಂಬರ್ ಎರಡು ದಿನಪೂರ್ತಿ ನಿಮಗೆ ಅಮೃತ ಸಿದ್ಧಿಯೋಗದ ಪವರ್ ಇರುತ್ತೆ. ಇದನ್ನು ಮಾಡ್ಕೊಳ್ಳಿ. ರಿಸಲ್ಟ್ಗೋಸ್ಕರ ನಾನು ಕಾತುರದಿಂದ ಕಾಯ್ತಾ ಇರ್ತೀನಿ. ಆದರೆ ಅಪ್ಪಿತಪ್ಪಿಯೂ ಕೂಡ ಶತ್ರುವಿಗೆ ಕೆಟ್ಟದ್ದನ್ನ ಬಯಸಬಾರ್ದು. ಎಲ್ರಿಗೂ ಒಳಿತಾಗ್ಲಿ ಅಂತ ಬಯಸ್ಬೇಕು. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನಮ್ಮ ಪಾಡಿಗೆ ನಾವು ಚೆನ್ನಾಗಿರ್ತೀವಿ. ಆದ್ರೆ ನಮ್ಗೆ ಅವರು ಕಾಟ ಕೊಡೋದು ಬೇಡ, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿದ್ ಬಿಡ್ಲಿ, ದೂರ ಇರ್ಲಿ, ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೋತೀವಿ ಅಂತ ಪ್ರಾರ್ಥನೆ ಮಾಡಿ. ಅದೇ ರೀತಿ ಮರಿಬೇಡಿ, ಇನ್ನೂ ಅವಕಾಶ ಇದೆ. ಅಮೃತ ಸಿದ್ಧಿಯೋಗ ಡಿಸೆಂಬರ್ ಎರಡು ಮತ್ತು ಡಿಸೆಂಬರ್ ಹದಿನಾಲ್ಕಕ್ಕೆ ಅಮೃತ ಸಿದ್ಧಿಯೋಗದ ದಿನ ಮಹಾಲಕ್ಷ್ಮಿ ಯಾಗವನ್ನ ಮಾಡಿಸ್ತಾ ಇದ್ದೀನಿ. ಅದರಲ್ಲಿ ನನ್ನ ನೇತೃತ್ವದಲ್ಲಿ ನಡೆಯುತ್ತೆ. ನಿಮ್ಮ ಹೆಸರು, ರಾಶಿ, ನಕ್ಷತ್ರ ಅಥವಾ ಗೊತ್ತಿಲ್ಲ ಅಂದ್ರೆ ಹೆಸರು ಕೊಡಿ. ನಿಮ್ಮ ಹೆಸರಿನಲ್ಲಿ ಅಮೃತ ಸಿದ್ಧಿಯೋಗದ ದಿನ, ಮಹಾಲಕ್ಷ್ಮಿ ಯಾಗದ ದಿನ ನೀವು ಈ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸಿ ಇದನ್ನ ಮನೆಗೆ ತರಿಸಿ ಪೂಜೆ ಮಾಡಿ ದೇವ್ರ ಮನೆಯಲ್ಲಿಟ್ಟು. ಬಹಳ ಒಳ್ಳೇದಾಗತ್ತೆ, ಸಾಲ ತೀರುತ್ತೆ, ಕೈಯಲ್ಲಿ ಹಣ ಉಳಿಯುತ್ತೆ, ಮಕ್ಕಳು ಮಾತು ಕೇಳ್ತಾರೆ, ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ವಾಹನ ಕೊಂಡುಕೊಳ್ತೀರಾ, ಅಷ್ಟೈಶ್ವರ್ಯ ಮನೆಗೆ ಬರುತ್ತೆ, ಬಯಸಿದ್ದನ್ನೆಲ್ಲ ಕೊಡುತ್ತೆ ಈ ಶ್ರೀಚಕ್ರ ಯಂತ್ರ. ವಿಶೇಷ ದಿನ ಇದೆ. ಈಗಲೇ ತಕ್ಷಣ ಈ ವಿಡಿಯೋ ನೋಡಿದ ತಕ್ಷಣವೇ ಫೋನನ್ನು ತೆಗೆದುಕೊಂಡು ಈ ನಂಬರ್ಗೆ ಮೆಸೇಜ್ ಮಾಡಕ್ ಮರಿಬೇಡಿ. ನನಗೂ ಕೂಡ ಗುರುಗಳು ತೋರಿಸಿದ ಶ್ರೀಚಕ್ರ ನೀವು ಅಮೃತ ಸಿದ್ಧಿಯೋಗದ ದಿನ ನನ್ನ ಹೆಸರಲ್ಲಿ ಬುಕ್ಕಿಂಗಿಗಿಡಿ, ಪೂಜೆ ಮಾಡಿಸಿ ಅಂತ ಮೆಸೇಜ್ ಮಾಡಿ. ಅಮೃತ ಅಮೃತದಂತ ಅವಕಾಶ ಬಂದಿದೆ, ಮಿಸ್ ಮಾಡ್ಕೋಬೇಡಿ. ನಾಳೆ ಸಂಜೆ ವೀಕ್ಷಕರೇ ಮತ್ತೆ ವಿಶೇಷ ವಿಭಿನ್ನ ವಿಶಿಷ್ಟ ವಿಷಯ ವಸ್ತುವಿನ ಜೊತೆಗೆ ಜೀವನದಲ್ಲಿ ಪರಿವರ್ತನೆ ಮತ್ತು ನಿಮ್ಮ ಮುಖದ ಮೇಲೆ ಮಂದಹಾಸ ನಗು ಮೂಡುವಂತಹ, ಜೀವನದಿಂದ ಕಷ್ಟವನ್ನು ದೂಡುವಂತಹ ರೆಮಿಡಿ ಜೊತೆಗೆ, ಉಚಿತ ರೆಮಿಡಿ ಜೊತೆಗೆ ಬರ್ತೀನಿ. ಜೀವನದಲ್ಲಿ ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ವೀಕ್ಷಕರೇ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ಒಂದು ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಒಂದು ರೂಪಾಯಿ ಕೂಡ ಯಾರಿಗೂ ಕೊಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅದನ್ನೇ ತೆಗೆದುಕೊಂಡು ನಾನು ಹೇಳುವಂತ ಉಚಿತ ರೆಮಿಡಿ ಮಾಡ್ಕೊಳ್ಳಿ. ನೋಡಿ, ನೋಡೋದಕ್ಕೆ ಸರಳ ಅನ್ಸಿದ್ರು ಕೂಡ ರಿಸಲ್ಟ್ ಮಾತ್ರ ಮಿರಾಕಲ್ ಆಗಿ ತುಂಬಾ ಅದ್ಭುತವಾಗಿ ಕೊಡುತ್ತೆ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನಕ್ಕೆ ಪರಿವರ್ತನೆ ತಂದು ಕೊಡಬಲ್ಲಂತ ವಿಡಿಯೋ. ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಾಳೆ ಸಂಜೆ ಮತ್ತೆ ಸಿಗ್ತೀನಿ ಏಳು ಮೂವತ್ತಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.